ಎಲ್ಲ ತಮ್ಮ ತಮ್ಮ ಉಪಯೋಗಕ್ಕೆ ಬಳಸ್ಕೊತಿರ್ತಾರೆ. ಕರ್ನಾಟಕದಲ್ಲಿ ನಡೀತಿರುವಂತಹ hijab ವಿವಾದ ದುರಾದೃಷ್ಟಕರ. ಜಾತಿ ಹೆಸರಿನಲ್ಲಿ ಅಮಾಯಕ ವಿದ್ಯಾರ್ಥಿಗಳ ವಿಭಜನೆ ಆಗ್ತಾ ಇದೆ. ನಟ ರಾಜಕಾರಣಿ Kamal Haasan ಟ್ವೀಟ್ ಮಾಡಿದ್ರು. Breaking news, ನಟ ಪ್ಲಸ್ ರಾಜಕಾರಣಿ Kamal Haasan ಟ್ವೀಟ್ ಮಾಡಿದ್ದಾರೆ. ಈಗ ಕರ್ನಾಟಕದಲ್ಲಿ ನಡೀತಿರುವಂತಹ hijab ವಿವಾದ ದುರಾದೃಷ್ಟಕರ, ಜಾತಿ ಹೆಸರಿನಲ್ಲಿ ಅಮಾಯಕ ವಿದ್ಯಾರ್ಥಿಗಳ ವಿಭಜನೆ ಆಗ್ತಾ ಇದೆ ಅನ್ನೋದು ಅವರ ಟ್ವೀಟ್ನ ಸಾರಾಂಶ. ವಿದ್ಯಾರ್ಥಿಗಳ ನಡುವೆ ಧಾರ್ಮಿಕ ವಿಷಯದ ವಿಷದ ಗೋಡೆ ನಿರ್ಮಾಣ ಆಗ್ತಾ ಇದೆ. ಪಕ್ಕದ ರಾಜ್ಯದಲ್ಲಿ ನಡೀತಾ ಇರೋದು ತಮಿಳುನಾಡಿಗೆ ಬರಬಾರ್ದು, ಪ್ರಗತಿಪರ ಶಕ್ತಿಗಳು ಹೆಚ್ಚು ಎಚ್ಚರಿಕೆಯಿಂದಿರಬೇಕು, ಅಂಥ ಟೈಮ್ ಇದು ಅನ್ನೋದು ಅವರ ಟ್ವೀಟ್ನ ಮಾತು. Kamal Haasan ಟ್ವೀಟ್ ಮಾಡಿರೋ ವಿಚಾರ ಇದೀಗ ಅದು ಕೂಡ ದೊಡ್ಡ ಸದ್ದು ಮಾಡ್ತಾ ಇದೆ. ಓ, ಪೂರ್ತಿ ತಮಿಳಲ್ಲೇ ಇದೆ, ಇಂಗ್ಲೀಷಲ್ಲಿದ್ರೆ ಅಟ್ಲೀಸ್ಟ್ ಓದೋ ಪ್ರಯತ್ನ ಮಾಡ್ತಿದ್ದೆ. ಎನಿವೆ, Kamal Haasan ಟ್ವೀಟ್ ಮಾಡಿದ್ದಾರೆ, ವಿದ್ಯಾರ್ಥಿಗಳ ನಡುವೆ ಧಾರ್ಮಿಕ ವಿಷಯದ ವಿಷಯದ ಗೋಡೆ ನಿರ್ಮಾಣ ಆಗ್ತಾ ಇದೆ, ಪಕ್ಕದ ರಾಜ್ಯದಲ್ಲಿ ನಡೀತಾ ಇರೋದು ನಮ್ಮ ತಮಿಳುನಾಡಿಗೆ ಬರಬಾರ್ದು, ಪ್ರಗತಿಪರ ಶಕ್ತಿಗಳು ಎಚ್ಚರಿಕೆಯಿಂದ ಇರಬೇಕು ಅಂತ ಒಂದು ಅಲರ್ಟ್ ಮಾಡ್ತಾ ಅಂತ ಟೈಮ್ ಇದು ನಮಗೂ ಕೂಡ ಅನ್ನೋದು ಅವರ ಟ್ವೀಟ್ನ ಸಾರಾಂಶ. ಜಾತಿ ಹೆಸರಿನಲ್ಲಿ ವಿದ್ಯಾರ್ಥಿಗಳ ವಿಭಜನೆ ಆಗ್ತಾ ಇದೆ ಅನ್ನೋದು ಅವರು ಟ್ವೀಟ್ ಮಾಡಿದ್ದಾರೆ. ಇದು Kamal Haasan ಅವರ ತಮಿಳ ಭಾಷೆಯಲ್ಲಿರುವಂಥ ಟ್ವೀಟ್. ಒಂದು ಮಗದೊಮ್ಮೆ ನಿಮ್ಮ ಗಮನಕ್ಕೆ Kamal Haasan ಅವರ ಟ್ವೀಟ್ ಇದು. ಕರ್ನಾಟಕದಲ್ಲಿ ನಡೀತಿರುವಂತಹ hijab ವಿವಾದ ದುರದೃಷ್ಟಕರ, ಜಾತಿ ಹೆಸರಿನಲ್ಲಿ ಅಮಾಯಕ ವಿದ್ಯಾರ್ಥಿಗಳ ವಿಭಜನೆ ಆಗ್ತಾ ಇದೆ ಅನ್ನೋದು ಅವರ ಟ್ವೀಟ್ನ ಮಾತು. ವಿದ್ಯಾರ್ಥಿಗಳ ನಡುವೆ ಧಾರ್ಮಿಕ ವಿಷಯದ ಗೋಡೆ ನಿರ್ಮಾಣ ಆಗ್ತಾ ಇದೆ, ಪಕ್ಕದ ರಾಜ್ಯದಲ್ಲಿ ನಡೀತಾ ಇರೋದು ತಮಿಳುನಾಡಿಗೆ ಬರಬಾರ್ದು. ಬಿಡಿ ಸರ್, ತಮಿಳುನಾಡು ರಾಜಕಾರಣ ಬೇರೆ, ಕರ್ನಾಟಕದ ರಾಜಕಾರಣ ಬೇರೆ, ಅಲ್ಲಿರುವಂತಹ ಪ್ರಾದೇಶಿಕ ಪಕ್ಷಗಳ ಬಲ ಬೇರೆ, ಕರ್ನಾಟಕದಲ್ಲಿರೋ ಪರಿಸ್ಥಿತಿನೇ ಬೇರೆ. ಸೊ ಹಾಗಾಗಿ ಏನಿವೆ ಅವರ ಕನ್ಸರ್ನ್ ಅದು. ಇದು ತಮಿಳುನಾಡಿನ ನಟ ರಾಜಕಾರಣಿ Kamal Haasan ಅವರ ಟ್ವೀಟ್. ತಾರಕಕ್ಕೇರಿದೆ hijab ವರ್ಸಸ್ ಕೇಸರಿಯ ಸಮರ.